ಹೊರ್ಟ್ ಹೋದ ಸಮಯ ಮತ್ತೆ ವಾಪಸ್ ಬರಲ್ಲ. ಅದಕ್ಕೆ ಇವತ್ತು ನಿಮ್ ಹತ್ರ ಇರೋದನ್ನ ನೀವು ಸುರಕ್ಷಿತವಾಗಿ ಕಾಪಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಇಲ್ಲ ಅಂದ್ರೆ ಹಿಂದೆ ನಾನ್ ಹೋದ ಹಾಗೆ ನಾಳೆ ಕಾವ್ಯಾನೂ ಹೋಗ್ಬಿಡ್ತಾಳೆ. ಇನ್ ನನ್ ವಿಷ್ಯಕ್ಕೆ ಬರೋಣ. ನನ್ಗೆ ನನ್ ಜಗತ್ತು, ನನ್ ಜೀವ, ನನ್ ಗಂಡ ಮತ್ತು ನನ್ ಮಗು. ನಿಜವಾಗ್ಲೂ ಗೋಪಾಲ ಮೊದಲ್ನೇ ಮದ್ವೆ ಮಾಡಿಸ್ತಾ ತಪ್ಪು ಮಾಡ್ದ. ಪತಿಯಿಂದ ಪಾಡ್ಪಡು ಅಂತ ಬರ್ದಿದ್ದ ಅನ್ಸತ್ತೆ. ಆದ್ರೆ ಎರಡ್ನೇ ಮದ್ವೆಲಿ ಆ ತಪ್ಪನ್ನ ತಿದ್ಕೊಂಡು ಪತಿಯಿಂದ ಪ್ರೀತಿ ಪಡ್ಕೋ ಅಂತ ಬರ್ದ. ಅನುಜ್ ಥರ ಗಂಡನ ಪಡೆಯೋಕೆ ನಾನ್ ಪುಣ್ಯ ಮಾಡಿರ್ಬೇಕು. ಮತ್ತೆ ನಾನು ನನ್ ಗಂಡನ್ ಜೊತೆ, ನನ್ ಮಗು ಜೊತೆ ತುಂಬಾ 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 ಖುಷಿಯಾಗಿದ್ದೀನಿ.